ಬರದೇ ಇದ್ರು ದನ ಸಾಕಿ ಬದುಕ್ಬೋದು ಅನ್ನೋದನ್ನ ತೋರಿಸ್ಕೊಟ್ಟಿದ್ದು ಶ್ರೀಕೃಷ್ಣ. ಗೋವರ್ಧನಗಿರಿ ಸಗಣಿಯದು ಗುಡ್ಡೆ, ಆ ಸಗಣಿಯ ಬಿರುಗಾಳಿನ ಬಸ್ತಾರೆ, ಆ ಗೋವರ್ಧನಗಿರಿನ ತಳ್ಳಕ್ಕೆ ಆಗಲ್ಲ ಗಾಳಿಯಲ್ಲಿ. ಆ ಅದರಲ್ಲಿ ಅವರು ಗೊಬ್ಬರ ಮಾಡಿ ಅವರು ಉತ್ಪತ್ತಿ ಮಾಡಿ ಜೀವನ ಮಾಡಿದ್ದು. ಹಿಂದೆ ನೀವು ಕೇಳಿರ್ಬೇಕಲ್ಲ, ಕೃಷ್ಣ ಶಸ್ತ್ರ ಸನ್ಯಾಸ ಮಾಡ್ದ ಅಂದ್ರೆ ಶಸ್ತ್ರ ಇದ್ರೂ ಸಹ ಯುದ್ಧ ಮಾಡ್ಲಿಲ್ಲ. ಹಾಗೆ ಇವತ್ತು ಸಹ ಎಲ್ಲರೂ ಸಹ ಶಸ್ತ್ರ ಸಜ್ಜಿತ ಆಗ್ಬಿಟ್ಟಿದ್ದಾರೆ ಜನ. ಯಾತ್ರಲ್ಲಿ ಜಾತಿ, ಮತ, ಧರ್ಮ, ಎಡಗೈ ಬಲಗೈ, ಕಾಂಗ್ರೆಸ್ಸು, ಬಿಜೆಪಿ, ಒಂದ ಎರಡ ಜನಕ್ಕೆ ಮಾನಸಿಕ ಕಾಯಿಲೆಗಳು ಜಾಸ್ತಿ ಆಗ್ಬಿಟ್ಟಿದೆ, ಬೌದ್ಧಿಕ ಕಾಯಿಲೆಗಳು ಜಾಸ್ತಿ ಆಗ್ಬಿಟ್ಟಿದೆ, ಪ್ರಜ್ಞಾಹೀನ ಸ್ಥಿತಿ ಆಗ್ಬಿಟ್ಟಿದೆ. ನಿಜನ ಸುಳ್ಳನ್ನ ಹೇಳ್ತಾ ಇರೋದು, ತಪ್ಪಿದ್ರೆ ಹೇಳ್ಬೋದು ಯಾರಾದ್ರೂ, ಹೌದಲ್ವಾ? ಬರೀ ದೇಹಕ್ಕೆ ಬಂದಿಲ್ಲ ಕಾಯಿಲೆಗಳು, ಮನಸ್ಸಿಗೆ ಬಂದಿದೆ. ಬುದ್ಧಿ ವಿಕಲ್ಪ ವಿಕಲ್ಪ ಆಗ್ಬಿಟ್ಟಿದೆ ಜನರಿಗೆ, ಹೌದಲ್ಲ? ವಿವೇಕಹೀನವಾಗಿ ನಾವು ಯೋಚನೆ ಮಾಡ್ತಾ ಇದೀವಿ, ಪ್ರಜ್ಞಾಹೀನ ಸ್ಥಿತಿಗೆ ಹೋಗಿ ಇದೆಲ್ಲ ಕಾಯಿಲೆನೆ, ಹಿಂದೆ ಈ ಕಾಯಿಲೆಗಳಿರ್ಲಿಲ್ಲ. ಹಾಗಾಗಿ ನಾವು ಮತ್ತೆ ವಾಪಸ್ ಬರ್ಬೇಕು ಅಂದ್ರೆ ನಾವು ಪ್ರಜ್ಞಾವಂತರಾಗ್ಬೇಕು, ಪರಿಶ್ರಮಿಗಳಾಗ್ಬೇಕು, ಸಹೃದಯಗಳಾಗ್ಬೇಕು, ಸದ್ವಿಚಾರವನ್ನ ಚಿಂತನೆ ಮಾಡುವಂಗಾಗ್ಬೇಕು, ಒಳ್ಳೆಯದನ್ನೇ ಮಾಡ್ಬೇಕು. ಕೆಟ್ಟದನ್ನ ಮಾಡ್ಬೇಕು ಅನ್ಸಿದಾಗ ಮಾಡ್ಲೇಬಾರ್ದು. ಒಳ್ಳೇದನ್ನ ಮಾಡಕ್ಕಾಗಲಿಲ್ವಾ ಸುಮ್ಮನಾದ್ರೂ ಇರ್ಬೇಕು, ಕೆಟ್ಟದನ್ನಂತೂ ಮಾಡಬಾರ್ದು, ಹೌದಲ್ವೇ? ಸೊ ಹಾಗಾಗಿ ನಾವು ಒಳ್ಳೇದು ಅಂತಂದ್ರೆ ಏನು, ನಮ್ಮ ಪ್ರಕೃತಿಗೆ, ಪರಿಸರಕ್ಕೆ, ದೇಹಕ್ಕೆ, ದೇಶಕ್ಕೆ, ವಿಶ್ವಕ್ಕೆ ಪೂರಕವಾದನ್ನ ಮಾಡ್ಬೇಕು, ಮಾರಕವಾದನ್ನ ಮಾಡಬಾರ್ದು. ನಮ್ಗೇನೂ ತೊಂದರೆ ಆಗಲ್ಲ ಇದರಿಂದ, ಏನೇನೂ ತೊಂದರೆ ಆಗಲ್ಲ. ಅದು ಪುಣ್ಯದ ಕಾರ್ಯಗಳು. ನನಗೆ ಅದಕ್ಕೆ ಎಲ್ಲ ಕಡೆ ನಾನು ಹೋದ್ ಕಡೆಯಲ್ಲಿ ಏನಪ್ಪ ಸಾರ್ತಾ ಇದೀನಿ ಅಂದ್ರೆ, ಪಂಚಪುಣ್ಯ ಕಾರ್ಯಗಳನ್ನ ಮಾಡಿ. ಏನು ಪಂಚಪುಣ್ಯ ಕಾರ್ಯಗಳು? ನೆಲವನ್ನ ಸಂರಕ್ಷಣೆ ಮಾಡಬೇಕು, ಭೂಮಿಯ ಒಂದು ಚಿಟಿಕಿ ಮಣ್ಣನ್ನು ನಾವು ಹಾಳು ಮಾಡಬಾರ್ದು, ನಮಗೆ ಹಕ್ಕಿಲ್ಲ. ಭೂಮಿಯ ಮಣ್ಣನ್ನು ನಮಗೆ ಯಾರೋ ಕೊಟ್ಟಿದ್ದು, ತಾತ ಮುತ್ತಾತಂದಿರು ಕೊಟ್ಟಿದ್ದು, ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ನಾವು ರವಾನೆ ಮಾಡಬೇಕಾಗಿದೆ, ಆರೋಗ್ಯಪೂರ್ಣವಾಗಿ ಮಾಡಿ ಕೊಡಬೇಕಾಗಿದೆ ಅವರಿಗೆ. ಇದಕ್ಕೆ ವಿಷ ಹಾಕಿ ಕೊಟ್ರೆ ನಮ್ಮಂತ ಕೆಟ್ಟ ಒಂದು ಆತ್ಮ ಬೇರೆ ಇಲ್ಲ. ಒಪ್ತೀರಾ ಈ ಮಾತು? ಹಾಗಾಗಿ ಭೂಮಿಯನ್ನ ಸಂರಕ್ಷಣೆ ಮಾಡಬೇಕು. ನಿಮ್ಮ ಜಮೀನಲ್ಲಿರ್ತಕ್ಕಂಥ ಒಂದು ಚಿಟಿಕಿ ಮಣ್ಣು ಆಚೆಗೆ ಹೋಗ್ಬಾರ್ದು. ಅದಕ್ಕೆ ಬದುಗಳನ್ನ ಹಾಕೊಂಡು, ಬದುಗಳ ಮೇಲೆ ಹುಲ್ಲು ಸೊಪ್ಪುಗಳನ್ನ ಹಾಕೊಂಡು, ಮರಮಟ್ಟಗಳನ್ನ ಬೆಳೆಸ್ಕೊಂಡು, ತೆವರಿಗಳನ್ನ ಅಗಲ ಮಾಡಿಟ್ಕೊಂಡು, ಎಮ್ಮೆದನ್ನ ಅಲ್ಲೇ ಮೇಯಿಸ್ಕೊಂಡು, ಅಲ್ಲೇ ಇದ್ಕೊಂಡು ಕಾಲ ಕಳೆಯುವಂಗಾಗ್ಬೇಕು, ಟಿವಿ ಮುಂದೆ ಎಲ್ಲ. ಹೀಗೆ ಮಾಡುವಾಗ ಏನಾಗುತ್ತೆ, ನಿಮ್ಮ ಜಮೀನು ಉದ್ಧಾರ ಆಗುತ್ತೆ, ನೀವು ಉದ್ಧಾರ ಆಗ್ತೀರಾ, ಆಡು ಕುರಿ ಎಮ್ಮೆ ದನಗಳೆಲ್ಲ ಬೆಳೀತದೆ. ಮಣ್ಣಿದ್ರೆ ಮಾತ್ರ ನಿಮ್ಗೆ ಜೀವನ. ಮಣ್ಣೇ ಚಿನ್ನ, ಮಣ್ಣಿಂದನೇ ಎಲ್ಲ ಬಂದಿರೋದು. ಔಷಧಿ ಆಗ್ಬೋದು, ಪ್ರತಿಯೊಂದು ಆಗ್ಬೋದು. ಮಣ್ಣಿಂದನೇ ಬಂದಿದೀವಿ, ಮಣ್ಣಿಗೆ ಹೋಗ್ತಾ ಇದೀವಿ. ಮಣ್ಣನ್ನು ಸರಿಯಾಗಿ ಸುರಕ್ಷಣೆ ಮಾಡಿ ಕೊಡ್ಬೇಕು. ಹಾಗೆ ನೆಲ ಆಯ್ತು, ಜಲವನ್ನ ನಾವು ಸರಿಯಾಗಿಡ್ಬೇಕು. ಜಲ ಅಂದ್ರೇನು? ನೀರು. ಒಂದು ತೊಟ್ಟು ನೀರನ್ನು ನಾವು ಹಾಳು ಮಾಡಬಾರ್ದು, ಒಂದು ತೊಟ್ಟು ನೀರನ್ನ ವೇಸ್ಟ್ ಮಾಡಬಾರ್ದು. ಈ ಭೂಮಿ ಮೇಲೆ ಭಗವಂತ ಸೃಷ್ಟಿ ಮಾಡಿದಾಗ ಗಂಗೆಯನ್ನ ಎಷ್ಟು ಜೋಪಾನವಾಗಿ ಕಳಿಸಿದ್ರೋ ಹಾಗೆ ಉಳಿಸ್ಕೋಬೇಕು ನಾವು. ಗಂಗೆ ಏನಾದ್ರೂ ಹೊರಟೋಗ್ಬಿಟ್ರೆ ಶಿವನ ಹತ್ರ ನಮ್ ಗತಿ ಏನು ಯೋಚನೆ ಮಾಡಿ ನೋಡಿ. ನೀರಿಲ್ದೇ ಇರೋದು ಒಂದು ಕ್ಷಣ ಯೋಚನೆ ಮಾಡಿ. ನೀರಿಲ್ದೇ ಇದ್ರೆ ಭೂಮಿಗೆ ಬೆಲೆ ಇದೆಯಾ?
ಪುನಃ ಅದನ್ನೇ ಹೇಳ್ತಾ ಇದ್ದೀರಿ ನೀವು. ಕೊಳೆ ಬೆಂಗಳೂರು ಕೊಳೆ ನೀರೆಲ್ಲ ಅಲ್ಲಿಗೆ ಬಿಟ್ಟು ಭೂಮಿಗೆ ಇಳಿತದಲ್ಲ, ಅದಕ್ಕೆ ಯಾರು ಪರಿಹಾರ ಬಿಡು ನೀವು? ಅದಕ್ಕೆ ಎಂ ಎಮ್ಮೆ ಶಾಸನಸಭೆ ಲೋಕಸಭೆಗೆ ಹೋಗ್ಬೇಕು ಅನ್ನೋದು.
ಕಳಿಸಿ ಸರ್, ನನಗೆ ಅಲ್ಲಿ ಭಾಷಣ ಮಾಡ್ತೀನಿ ನಾನು ಹೋಗಿ. ಮಲಗಿರೋರನ್ನ ನಾನು ಹೇಳಿಸ್ಬೋದು.
ನೀರು ನೋಡೋದು ಗೊತ್ತಾಗಲ್ವೇ? ಎಲ್ಲ ರಾಸಾಯನಿಕ ಬರ್ತದೆ, ಎಲ್ಲ ಬರ್ತದೆ.
ಯಾವ ಭೂಮಿ ಒಳಗೆ ಇಳೀತದೆ, ಮತ್ತೆ ಪಂಪ್ ಸೆಟ್ ಹಾಕೊಂಡು ನಾವು ಎಳಿತೀವಿ, ಕುಡಿತೀವಿ.
ಅಲ್ಲ ಸಾರ್, ಈಗ ಅಲ್ಲ, ಒಂದು ಒಂದು ನಿಮಿಷ.
ಈಗ ನನ್ನ ಒಬ್ಬನ ಓಟಿನಿಂದ ವಿಧಾನಸಭೆ ಆಗೋದಾದ್ರೆ ಖಂಡಿತವಾಗಿ ನಾನು ಹೇಳ್ದಂಗೆ ಕೇಳಿಸ್ತೀನಿ.
ಅಲ್ಲ, ನೀವು ಅವ್ರ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದು, ಅವ್ರು ಹೇಳೋದಕ್ಕೆ ವಿಧಾನಸಭೆ ನಾನು ಹೇಳೋಕ್ಕಾಗಲ್ಲ ಅಂತ ಹೇಳಿದ್ರಿ. ಅದು ಅದ ಅವ್ರು ತಿಳ್ಕೊಬೋದ, ಮತ್ತೆ ಕೇಳ್ತಾರೆ ಅವರು.
ಅವರೇ ಅಲ್ಲಿಗೆ ಬರ್ತಾ ಇದ್ರು. ಇಲ್ಲ, ಅವ್ರ ಪ್ರಶ್ನೆಯಲ್ಲಿ ಉತ್ತರ ಇದೆ.
ಹಾಂ, ಸರಿ ಸರಿ.
ಈಗ ನಾನು ಒಬ್ಬರಿಗೆ ಹೇಳ್ದೆ, ಏನಂತ ಹೇಳ್ದೆ, ಸ್ವಾಮಿ ಕುಡಿಯೋದ್ ಬೇಡಿ, ಒಳ್ಳೇದಲ್ಲ ಅಂತ. ನಾನು ಇದೇ ಊರಲ್ಲಿ ಚ ಉಗಮ ಟ್ರಸ್ಟ್ ಮಾಡ್ಕೊಂಡಿದ್ದು, ಈ ಹಳ್ಳಿಗಳಿಗೆಲ್ಲ ಹೋಗಿ ನನಗೆ ಇದೇ ಕೆಲಸ ಅಲ್ಲ. ಆಗ ಹೇಳ್ದೆ ನಾನು, ಕುಡಿಬೇಡಿ ಅಂತ. ರೀ ಸ್ವಾಮಿ, ಸರ್ಕಾರ ಲೈಸೆನ್ಸ್ ಕೊಡ್ತಕಂಡ್ರಿ ಅಂದ್ರು. ನಿಜವೂ ಸುಳ್ಳ, ಅವ್ರ ಮಾತಲ್ಲಿ ಸತ್ಯ ಇದೆ ಅಲ್ವಾ? ಸರ್ಕಾರ ಲೈಸೆನ್ಸ್ ಕೊಟ್ಟಿದ್ರೆ ನಾನು ಕುಡಿತೀನಿ, ನಿಮ್ಗೆ ಏನೀಗ ಅಂತ ಕೇಳಿದ್ರು. ಕುಡಿದ್ಬಿಟ್ಟೆ. ಆಗ ಹೇಳ್ದೆ, ರೋಗರ್ ಕುಡೀರಿ ಸ್ವಲ್ಪ ಅಂತ. ರೋಗರ್ ಕುಡಿಬೋದಲ್ಲ, ಸರ್ಕಾರಕ್ಕೆ ಲೈಸೆನ್ಸ್ ಕೊಟ್ಟಿದೆಯಲ್ಲ, ರೋಗರ ಹೋಗಯೋ ಅಂತ ಅಂದ್ರು. ನನಗೆ ಬುದ್ಧಿ ಅಲ್ಲಿ ಮಾತ್ರ ಓಡುತ್ತೆ, ಇಲ್ಲಿ ಯಾಕೆ ಓಡಲ್ಲ? ಹೌದಲ್ವಾ? ಸೊ ಹಾಗಾಗಿ ಸರ್ ಏನಾಗಿದೆ, ವ್ಯವಸ್ಥೆ ಹಾಳಾಗಿದೆ. ವ್ಯವಸ್ಥೆ ನನ್ನ ಹಿಡಿತದಲ್ಲಿದ್ರೆ ಖಂಡಿತ ನಾನು ಬಟ್ಟೆ ಬಿಚ್ಚಿ ಬರಲ್ ತಗೊಂಡು ಹೊಡಿತಾ ಇದ್ದೇನೆ ಎಲ್ಲಾರ್ಗು. ಅವ್ರು ನನ್ನ ಏನಾದ್ರೂ ಮಾಡ್ಕೊಳ್ಳಿ, ಇವತ್ತು ನನ್ನ ಮಾತು ಕೇಳೋದಾದ್ರೆ ಸರ್ಕಾರಕ್ಕೆ ಬಟ್ಟೆ ಬಿಚ್ಚಿ ಕೇಳಿರ್ಬೇಕಲ್ಲ, ಬಸ್ರಿ ಬರಲು, ನಮ್ಮ ಹಳ್ಳಿಗಳಲ್ಲಿ ಹೇಳ್ತಾರೆ ಬಸ್ಲಿ ಬರಲ್ ತಗ ಹೊಡಿತೀನಿ ಮಗನೇ ನಿನಗೆ ಅಂತ. ಖಂಡಿತವಾಗಿ ನಾನು ಬರಲ್ ತಗ ಹೊಡಿತಾ ಇದ್ದೆ ನಾನು. ಆದ್ರೆ ವ್ಯವಸ್ಥೆ ನನ್ನ ಕೈಯಲ್ಲಿಲ್ಲ. ನನ್ನ ಕೈಯಲ್ಲಿ ಈಗ ನೀವು ಸಿಕ್ಕಿದ್ದೀರಾ, ನಿಮ್ಗೆ ಹೇಳ್ತಾ ಇದ್ದೀನಿ. ನೀವು ನನ್ನ ಕೈಲಿಲ್ಲ ಅಂದ್ರೆ ಸಂತೋಷ. ನಾನಂತೂ ಯಾವತ್ತೂ ಕಾಫಿ ಟೀ ಕುಡಿಯಲ್ಲ. ಇದುವರೆಗೆ ಇಪ್ಪತ್ತೈದು ವರ್ಷ ಆಗಿದೆ ಕಾಫಿ ಟೀ ಕುಡಿದೆ ನಾನು. ನನ್ನನ್ನು ಬಗ್ಸೋ ಗಂಡು ಒಬ್ಬನು ಹುಟ್ಟಿಲ್ಲ. ಈ ಸಭೆಯಲ್ಲಿ ಹೇಳ್ತಾ ಇದ್ದೀನಿ, ಕಾಫಿ ಟೀ ನನ್ಗೆ ಯಾರೂ ಕುಡ್ಸಕ್ಕಾಗಲ್ಲ, ಬೀಡಿ ಸಿಗರೇಟ್ ನನ್ನ ಕೈಲಿ ಸೇರ್ಸಕ್ಕಾಗಲ್ಲ, ಕೆಮಿಕಲ್ಗಳು ನಾನು ಬಳಸಲ್ಲ ಅಂತಂದ್ರೆ ನನ್ನ ಮತ್ತೆ ಯಾರು ಬಳಸಕ್ಕಾಗಲ್ಲ. ನೀವು ಒಂದು ಕೋಟಿ ರೂಪಾಯಿ ಇಟ್ಬಿಟ್ಟು ನನಗೆ ಒಂದು ಲೋಟ ಟೀ ಕುಡಿದ್ಬಿಟ್ಟು ದುಡ್ಡು ಎತ್ಕೊಳ್ಳಿ ಅಂದ್ರೆ ನಾನು ಎತ್ಕೋತೀನಿ, ನಾನು ನೋಡಿದ್ದೀನಿ. ಇಂತಹ ಗಂಡು ಹುಟ್ಟಬೇಕು, ಆಗ ಖಂಡಿತವಾಗಿ ವ್ಯವಸ್ಥೆ ಬದಲಾಗತ್ತೆ. ನೀವು ಹೀಗಾಗಿ ನನ್ನಂಗೆ ನೀವು ಇಷ್ಟು ಜನ ಆದ್ರೆ ಈ ಇಡೀ ಊರು ಮಾದರಿ ಆಗೋಗುತ್ತೆ. ಒಂದು ಊರಾದ್ರೆ ಸಾಕು, ವಿಧಾನಸೌಧದವನು ಬಂದಿಲ್ಲಿ ನಿಮ್ಗೆ ಹೂನಾರ ಹಾಕದೆ ಹೋದ್ರೆ ನಾನು ಮತ್ತೆ ಮಾತಾಡೋದನ್ನ ನಿಲ್ಲಿಸ್ತೀನಿ. ಸೊ ಹಾಗಾಗಿ ಇವತ್ತು ಏನಾಗ್ತಾ ಇದೆ, ವ್ಯವಸ್ಥೆಯಿಂದ ಎಲ್ಲರೂ ಬಲಿಪಶು ಆಗಿದ್ದಾರೆ. ಆ ಬಲಿಪಶುವ ವ್ಯವಸ್ಥೆಯನ್ನ ಸಾಕ್ತಾ ಇರೋದು ನಾವು, ಓಟ್ ಹಾಕಿರೋರು ನೀವು, ಬುದ್ಧಿ ಹೇಳಕ್ ನಾನಾ, ಹೌದಲ್ವಾ? ಸೊ ಹಾಗಾಗಿ ಏನ್ ಮಾಡ್ಬೇಕಾಗಿದೆ, ನಮಗೆ ಎಷ್ಟು ಸಾಧ್ಯ. ಈಗ ನಾನು ಬದಲಾಗಿದ್ದೀನಿ. ಈಗ ನಾನು ಮಾಂಸ ತಿನ್ನೋದ್ ಬಿಟ್ಟು ಇಪ್ಪತ್ತು ವರ್ಷ ಆಯ್ತು, ಕಾಫಿ ಟೀ ಕುಡಿಯೋದ್ ಬಿಟ್ಟು ಇಪ್ಪತ್ತೈದು ವರ್ಷ ಆಯ್ತು. ಈಗ ನನ್ನ ಮನೆಯಲ್ಲಿ ನಾವು ಮಾಂಸಾಹಾರಿ ಮಾಡಲ್ಲ. ನನ್ನ ಹೆಂಡತಿ ಮದುವೆ ಆದ್ಮೇಲೆ ಬಿಟ್ಲೋಳು. ನನ್ನ ಮಗ ಹುಟ್ಟದಾಗಿಂದ ಮಾಂಸ ತಿಂದಿಲ್ಲ. ನಾವು ಮಾಂಸ ತಿನ್ನೋ ಜಾತಿಯವರು. ನಿಮ್ಗೆ ಉದಾಹರಣೆ ಹೇಳ್ತಾ ಇರೋದು, ಹುಟ್ಟಿನಿಂದ ಅಷ್ಟೇ ಮಾಂಸ ತಿನ್ನೋರು. ಬೆಳವಣಿಗೆಯಲ್ಲಿ ನಾವು ಬ್ರಹ್ಮಜ್ಞಾನಿಗಳಾಗಿದ್ದೀವಿ, ಬೇರೆ ವಿಚಾರ. ಸೊ ಹಾಗಾಗಿ ನಮ್ಮಲ್ಲಿದ್ರೆ ನೀವು ಫರ್ಟಿಲೈಸರ್ ಹಾಕಲ್ಲ ಅಂದ್ರೆ ನಿಮ್ಮನ್ನ ಯಾರು ತಡೀತಾರೆ? ನನಗೆ ಫೇಸ್ಬುಕ್ ಅಲ್ಲಿ ಇದೇ ಪ್ರಶ್ನೆ ಮಾಡಿದ್ರು ಈ ತರ ಯಾರೋ ಒಬ್ರು ಪ್ರಜ್ಞಾವಂತರು ಏನ್ ಕೇಳಿದ್ರು, ನಿಮ್ಮನ್ನ ಯಾರು ತಡೀತಾರೆ ನೀವು ತಗೊಳ್ಳಲ್ಲ ಅಂದ್ರೆ ಫರ್ಟಿಲೈಸರ್ನ? ಒಬ್ರು ಅವ್ರ ಹೆಸರು ರೈತ ನಾಗಯ್ಯ ಅಂತ ಫೇಸ್ಬುಕ್ ಅಲ್ಲಿ ಇದ್ದಾರೆ ನೋಡಿ, ರೈತ ನಾಗಯ್ಯ ವಿಜ್ಞಾನಿ ಅವರು. ಆಕ್ಚುಲಿ ಅವರು ಸುಳ್ಳು ಹೆಸರು ಹಾಕೊಂಡು ರೈತ ನಾಗಯ್ಯ ಅನ್ಕೊಂಡು ಈ ತರದ್ದೆಲ್ಲ ಮಾಡ್ತಾ ಇದ್ದಾರೆ.
ಹೌದಲ್ಲ? ನೀವು ತಗೊಳ್ಳೋದಂದ್ರೆ ಯಾರು ನಿಮ್ಗೆ ಒತ್ತಡ ಹಾಕ್ತಾರೆ? ನೀವು ಪೇಸ್ಟ್ ಬಳಸಲ್ಲ ಅಂದ್ರೆ ನಿಮ್ಗೆ ಕೇಳೋರು ಯಾರಿದ್ದಾರೆ? ಹೌದಲ್ವಾ? ನಾವು ತಗೊಳ್ಳದೇ ಇದ್ರೆ ಅವ್ರು ಸಾಯ್ತಾರೆ. ಇವತ್ತು ರೈತ ಯಾಕೆ ಆತ್ಮಹತ್ಯೆ ಮಾಡ್ಕೋತಾ ಇದ್ದಾನೆ ಅಂದ್ರೆ ಅವನು ಪ್ರಾಡಕ್ಟ್ ಅನ್ನು ಮಾರಕ್ಕಾಗದೆ ಆತ್ಮಹತ್ಯೆ ಮಾಡ್ಕೋತಾನೆ. ನೀವು ಅವ್ರ ಪದಾರ್ಥಗಳನ್ನು ನೀವು ಖರೀದಿ ಮಾಡಿಲ್ಲ ಅಂದ್ರೆ ಅಷ್ಟೆಲ್ಲ ಬಂಡವಾಳ ಹಾಕಿ ಅವ್ರು ಎಲ್ಲಿ ಬದುಕ್ತಾರೆ? ಈಗ ಟ್ರಾಕ್ಟರ್ ನೀವು ಹಿಂದೆ ಟ್ರಾಕ್ಟರ್ ನಾವು ಹಿಂದೆ ಟ್ರಾಕ್ಟರ್ ತಗೊಂಡ್ಬಿಟ್ರೆ ಸಾಕು ಲೋನು, ಅದೇ ಜೀವನದಲ್ಲಿ ಒಂದು ದೊಡ್ಡ ಅವಕಾಶ ಅನ್ಕೊಂಡು ಹೋರಾಟ ಮಾಡಿದವರು ಒಂದ್ ಕಾಲದಲ್ಲಿ ಇರೋದು ಹೇಳ್ತೀನಿ ನಿಮ್ಗೆ ವಾಸ್ತವ. ನನ್ನ ಫ್ರೆಂಡ್ ಮಲ್ಲೇಶ ಅಂತಿದ್ದ, ಅವನಿಗೆ ಟ್ರಾಕ್ಟರ್ ತಗೊಂಡು ಇಡೀ ಜೀವನ ಬದಲಾಯ್ತು ಅಂತ ಬೇರೆ ಪ್ರಶ್ನೆ ಆ ಕಾಲದಲ್ಲಿ. ಅದೇ ಟ್ರಾಕ್ಟರ್ನ ಕೊನೆಗೆ ಸಾಲ ಕಟ್ಟಲಾರದೆ ಅವನು ಟ್ರಾಕ್ಟರ್ ಹೇಳ್ಕೊಂಡು ಹೋದ್ರು ಬ್ಯಾಂಕ್ನವ್ರೆ. ಅದು ಇನ್ನೊಂದು ಸತ್ಯ. ಸೊ ಈ ಟೈಮಲ್ಲಿ ಕೊನೆಗೆ ಏನಾಯ್ತು, ಯಾವ ಮಟ್ಟಕ್ಕಾಯ್ತು ಅಂದ್ರೆ ಇಪ್ಪತ್ತೈದು ಎಕರೆ ಇರ್ಬೇಕಿತ್ತು ಟ್ರಾಕ್ಟರ್ ಲೋನ್ ತಗೊಳಕ್ಕೆ. ಈಗ ಎರಡು ಎಕರೆ ಜಮೀನು ಇರ್ಲಿ, ಟ್ರಾಕ್ಟರ್ ಕೊಟ್ಟು ವೆಹಿಕಲ್ಗೆ ಮತ್ತೆ ಲೋನು, ಸ್ಕೂಟರ್ಗೆ ಕೇಳಿರ್ಬೇಕು ಸರ್, ಕಾರ್ ಲೋನ್ ಬೇರೆ. ಅದಕ್ಕೆ ಅದ್ ತಗೊಂಡ್ರೆ ನೀವು ತಗೊಳ್ಳಿಲ್ಲ ಅನ್ಕೊಳ್ಳಿ, ಅವ್ರು ಏನ್ ಮಾಡ್ಕೊಂತಾರೆ, ಸುಸೈಡ್ ಮಾಡ್ಕೊಂಡ್ಬಿಡ್ತಾರೆ. ನೀವು ಇವತ್ತಿಂದ ಪೇಸ್ಟ್ ಬಳಸೋದ್ ಬಿಟ್ಬಿಡಿ ನೀವು, ಹಾಗೆ ಎಲ್ಲರೂ ಮಾಡ್ತಾ ಹೋದ್ರೆ ಪೇಸ್ಟ್ ಕಂಪನಿ ಅವ್ನು ಬಾಗ್ಲ ಹಾಕೋತಾನೆ, ಸರ್ಕಾರ ಏನ್ ಮಾಡಕ್ಕಾಯ್ತದೆ? ಸೊ ಹಾಗಾಗಿ ವ್ಯಕ್ತಿಗತವಾಗಿ ಬದಲಾಗ್ತಾ ವ್ಯವಸ್ಥೆಯನ್ನ ಬದಲಾಗೋ ಜವಾಬ್ದಾರಿ ಎಲ್ಲರ ಹತ್ರನೂ ಇದೆ. ಸರ್ಕಾರನೇ ಬರ್ಲಿ ನನಗೆ ಶಾಸನ ಮಾಡ್ಲಿ, ನೀನು ಕಾಫಿ ಟೀ ಕುಡಿಲೇಬೇಕು ಅಂತ ನನ್ನ ಒಬ್ಬನ್ ಬಗ್ಗಿಸ್ಲಿ ಇಡೀ ಸರ್ಕಾರ. ನಾನು ನೀವು ಹಾಕಿರೋ ಓಟನ್ನ ಸರ್ಕಾರ ನಾನು ಬಗ್ಸಕ್ಕಾಗದೆ ಇರ್ಬೋದು, ನನ್ನನ್ನು ಬಗ್ಸೋ ಸಾಮರ್ಥ್ಯ ನೀವು ಓಟ್ ಹಾಕಿರೋ ಸರ್ಕಾರಕ್ಕೂ ಸಾಧ್ಯ ಇಲ್ಲ. ಮಾಡಿಸ್ತಾರ ನನ್ನ ಕೈಯಲ್ಲಿ? ಮಾಡ್ಸಕ್ಕಾಗಲ್ಲ. ಇಂಥ ಕೆಚ್ಚು ಇಂಥ ಕಿಚ್ಚು ನಿಮ್ಮ ಹತ್ರಲ್ಲೆಲ್ಲ ಬರಬೇಕು. ಹಂಗಾದಾಗ ಖಂಡಿತವಾಗಿ ನಮ್ಮ ಬದುಕು ಸುಸ್ಥಿರ ಆಗುತ್ತೆ, ಸುಭದ್ರ ಆಗುತ್ತೆ. ಯಾವುದೋ ವಿಚಾರ ಹೇಳ್ತಾ ಇದೆ ನೆಲ ಜಲದ ಬಗ್ಗೆ. ಹಾಗಾಗಿ ಜಲ ಈಗ ಬೆಂಗಳೂರಲ್ಲಿ ಅದಕ್ಕೆ ಆಸ್ಪತ್ರೆ ಜಾಸ್ತಿ ಆಗಿದೆ. ಅಲ್ಲಿ ಮೋರಿಯಲ್ಲಿ ನೀರು ಜಾಸ್ತಿ ಆಗಿ ಮೋರಿಯಲ್ಲಿ ಕೆಮಿಕಲ್ ಆಗಿರೋದ್ರಿಂದ ಮೋರಿ ನೀರು ಕುಡಿದು ನೀವು ಹಾಳು ಮಾಡಿದಿರಲ್ಲ. ನಾನು ಆರ್ಟಿಕಲ್ ಬರೆದು ಹಾಕಿದ್ದೀನಿ, ಫೇಸ್ಬುಕ್ ಅಲ್ಲಿ ಓದಿದ್ದಾರೆ, ಒಪ್ಕೊಂಡಿದ್ದಾರೆ ಅವರು. ಹೈಯೆಸ್ಟ್ ಕೆಮಿಕಲ್ ಹೈಯೆಸ್ಟ್ ಕೆಮಿಕಲ್ ಇರೋದು ಬೆಂಗಳೂರಲ್ಲಿ, ಹೈಯೆಸ್ಟ್ ಫ್ಯಾಕ್ಟ್ರಿಗಳಿರೋದು ಬೆಂಗಳೂರಲ್ಲಿ, ಹೈಯೆಸ್ಟ್ ಪೊಲ್ಯೂಷನ್ ಆಗ್ತಾ ಇರೋದು ಬೆಂಗಳೂರಲ್ಲಿ, ಹೈಯೆಸ್ಟ್ ಅಧಿಕಾರ ಇರೋದು ಬೆಂಗಳೂರಲ್ಲಿ. ಯಾಕೆ ಬದಲಾಗ್ಲಿಲ್ಲ ಅವರು? ಬೆಂಗಳೂರಿಂದ ನಾವು ಕಲಿಯೋದೇನಿದೆ? ಒಳ್ಳೆ ಗಾಳಿ ಇದೆಯಾ? ಕುಡಿಯಕ್ಕೆ ಒಳ್ಳೆ ನೀರಿದೆಯಾ? ಒಂದೊತ್ತು ಊಟ ಇದೆಯಾ ಅಲ್ಲಿ? ಹೋಗಿಯಪ್ಪ ಅದ್ಯಾರು ಒಂದೊತ್ತು ಊಟ ಕೊಡೋರಿದ್ದಾರೆ ಅಲ್ಲಿ? ಒಬ್ರಾರು ಎಂಥ ದರಿದ್ರ ಜನ ಇದ್ದಾರೆ ಅಲ್ಲಿ. ನಿಮ್ಗೆ ಉದಾಹರಣೆ, ಸನ್ಮಾನ್ಯರು ಇರ್ಬೋದು, ಸನ್ಮಿತ್ರರು ಇರ್ಬೋದು, ಅಥವಾ ಒಳ್ಳೆ ಜನ ಇರ್ಬೋದು, ಅವರು ಹಿಂದಿನಿಂದ ಬಂದಿರೋರೇ ಆಗಿರ್ತಾರೆ. ಹೊಸಬ್ರು ಮಾತ್ರ ಯಾರು ಸಹ ಆಧುನಿಕವಾದ ಬದುಕು ಮಾಡ್ತಾರೆ, ಯಾರು ಮಾಡೋಕ್ಕಾಗಲ್ಲ. ಹೈಯೆಸ್ಟ್ ಹಾಸ್ಪಿಟ್ಲ್ ಇರೋದು ಬೆಂಗಳೂರಲ್ಲಿ. ನೀವು ಮಂಡ್ಯದಲ್ಲಿ ನೀವು ಸ್ಟೇಡಿಯಂ ಇಂದ ಹಿಂದ್ಗಡೆ ಒಂದು ರೋಡ್ ಇದೆ, ಯಾರು ಮಂಡ್ಯಕ್ಕೆ ಹೋಗಿರೋ ಇದ್ರೆ ನೋಡಿ, ಒಂದು ರೌಂಡ್ ಬನ್ನಿ, ಪ್ರತಿ ಎರಡು ಮನೆಗೆ ಒಂದು ಹಾಸ್ಪಿಟ್ಲ್ ಇದೆ, ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳು. ಪ್ರತಿ ಎರಡು ಮನೆಗೆ ಒಂದೊಂದು ಹಾಸ್ಪಿಟ್ಲ್ಗಳಿವೆ. ಯಾವುದು ಸ್ಟೇಡಿಯಂ ಇಂದ ಪಕ್ಕದ ವಿ ವಿ ರೋಡ್ ಇಂದ ಪಕ್ಕದ ರೋಡ್ ಬಂದು ಒಂದು ರೌಂಡ್ ಬಂದ್ರೆ, ಹಾ ಇಲ್ಲ ಅಂದ್ರೆ ಒಂದು ನೂರೈವತ್ತು ಹಾಸ್ಪಿಟ್ಲ್ಗಳಿವೆ. ಒಂದು ರೌಂಡ್ ಸುತ್ತ ಬರಬೇಕು ಈಗ ಬಂದ್ರೆ. ಇಷ್ಟು ಆಸ್ಪತ್ರೆಗಳಿಗೆ ಅವರು ಕಟ್ತಾ ಇದ್ದಾರೆ ದುಡ್ಡು, ತೆರಿಗೆ ಹೋಗ್ತಾ ಇದೆ. ಹಳ್ಳಿ ಹಳ್ಳಿಗಳಿಂದ ಮಾರ್ಕೆಟಿಂಗ್ ಆಗದೆ ಇದ್ರೆ ಎಲ್ಲಿ ಹೋಗ್ತಾರೆ?
ನಿಜ ಅಲ್ವಾ ನಾನು ಹೇಳ್ತಾ ಇರೋದು? ಇದು ಬಂದಿಲ್ವಾ ಅವ್ರಿಗೆ ಪ್ರಜ್ಞೆ ಇಲ್ವಾ? ಗಣಿಗಾರಿಕೆ ಮಾಡಬಾರ್ದು ಅಂತ ಪ್ರಜ್ಞೆ ಇಲ್ವಾ? ಪ್ರಜ್ಞೆ ಇದೆಯಲ್ಲ. ಸಾವಯವ ಕೃಷಿ ಮಾಡಬೇಕು ಅಂತ ಪ್ರಜ್ಞೆ ಇಲ್ವ? ಮಾಡ್ಲೇಬೇಕು ಅಂತ ಪ್ರಜ್ಞೆ ಇಲ್ವಾ? ಯಾಕೆ ಮಾಡ್ತಾ ಇಲ್ಲ? ಅವರಿಗೆ ಬರೋದೇ ಮೇನ್ ಸೋರ್ಸು ಹಣ. ಸರ್ಕಾರಕ್ಕೆ ಹಣ ಬರ್ತಾ ಇರೋದೇ ವಿಷ ಮಾರೋದ್ರಿಂದ. ವಿಷ ತಗೊಳ್ತಾ ಇರೋದು ತಪ್ಪು, ಮಾರ್ತಾ ಇರೋದು ಒಂದು ತಪ್ಪು. ನೀವು ನಿರ್ಧಾರ ಮಾಡಿ. ನನಗೆ ಮಾರಿಯಪ್ಪ ವಿಷನ, ಅದೆಷ್ಟು ಮಾರ್ತೀರಾ, ಅದೆಷ್ಟು ಬಂಡವಾಳ ಹಾಕ್ತೀರಾ, ನೀವೇ ವಿಷ ಕುಡಿಬೇಕಾಯ್ತದೆ. ಸೊ ಹಾಗಾಗಿ ನೀರು, ಈಗ ನೀರು ಬಾಟ್ಲಿ ನಾನು ಒಂದು ಬಾಟ್ಲಿ ಖರೀದಿ ಮಾಡಿದ್ದೀನಿ ಇಡೀ ನನ್ನ ಜೀವಮಾನದಲ್ಲಿ. ಮೊನ್ನೆ ವೃಕ್ಷಾರೋಪಣ ಕಾರ್ಯಕ್ರಮಕ್ಕೆ ಹೋಗಿದ್ದಾಗ ಅಲ್ಲಿ ಬೇರೆಯವರಿಗೆ ನೀರು ಕೊಡ್ಬೇಕಾಗಿತ್ತು, ಪಾತ್ರೆ ಇರಲಿಲ್ಲ ಅವರಿಗೆ, ಬಾಟ್ಲಿ ನೀರು ತೆಗೆದು ಕೊಡ್ಬೇಕಾಯ್ತು. ಅದು ಬಿಟ್ರೆ ನನ್ನ ಜೀವಮಾನದಲ್ಲಿ ನಾನು ನೀರು ಬಾಟ್ಲಿ ಖರೀದಿ ಮಾಡಲ್ಲ. ನಾನು ಬದುಕಿಲ್ವ ಹಂಗಾದ್ರೆ? ನೀರು ಬಾಟ್ಲಿ ಎಷ್ಟು ಜನ ಖರೀದಿ ಮಾಡಿಲ್ಲ ತೋರಿಸಿ ನೋಡೋಣ. ನೀವು ಹೊರಗಡೆ ಹೋಗದೆ ಇರ್ಬೋದು, ಹೊರಗಡೆ ಹೋದಾಗ ಏನ್ ಮಾಡ್ತೀರಾ? ಹೋದ್ರೆ ನಮ್ಮ ಬಾಟ್ಲಿ ತಗೊಂಡೋಗಿ ನಾನು ಎಲ್ಲಿದ್ರು ನೀರು ಕೇಳಿ ಇಸ್ಕೊಂಡು ಕುಡಿತಾ ಇದ್ದೀನಿ. ಅದ್ರಲ್ಲಿ ಅಸಿಡಿಕ್ ನೇಚರ್ ಇದೆ, ನೀರು ಬಾಟ್ಲಿ ನೀರು ಕುಡಿಬಾರ್ದು, ಆಸಿಡ್ ಅಂಶ ಜಾಸ್ತಿ ಇದೆ ಕುಡಿಬಾರ್ದು. ಡೈಮೀಥೈಲೈಟ್ ಅನ್ನೋ ಕೆಮಿಕಲ್ ಕರಗ್ತಾ ಇದೆ ಬಾಟ್ಲಲ್ಲಿ, ಕುಡಿಬಾರ್ದು. ಸೊ ಹಾಗಾಗಿ ನಾನು ಹೇಳೋದೇನೆಂದ್ರೆ ನಿಮಗೆ ಜಲವನ್ನ ಸಂರಕ್ಷಣೆ ಮಾಡಬೇಕು. ಏನು ಜಲ? ನೀವು ಬಾಚಲಲ್ಲಿ ಎಲ್ಲಿ ನೀರು ವೇಸ್ಟ್ ಆಗ್ತಿದೆ ಅಲ್ಲಿ ನೀವು ಒಂದು ಬಾಳೆ ಗಿಡ ಹಾಕೊಳ್ಳಿ, ನೀವು ಗೊಬ್ಬರ ಹಾಕ್ಬೇಕಾ ಅದಕ್ಕೆ? ಇಲ್ವಲ್ಲ, ಹೌದಲ್ವಾ? ಅಲ್ಲಿ ನೀವು ಚಿಕ್ಕ ಕಿಚನ್ ಗಾರ್ಡನ್ ಮಾಡ್ಕೊಳ್ಳಿ. ನೀವು ಎಲ್ಲಿ ಕಾಲು ತೊಳಿತೀರಾ ಅಲ್ಲೊಂದಷ್ಟು ಗಿಡ ಹಾಕೊಳ್ಳಿ, ಕೈ ತೊಳೆಯೋ ಕಡೆ ಒಂದ್ ಕಡೆ ಹಾಕೊಳ್ಳಿ, ಪಾತ್ರೆ ತೊಳೆಯೋದು ಒಂದ್ ಕಡೆ ಹಾಕೊಳ್ಳಿ. ಅಲ್ಲೇ ನಿಮ್ಗೆ ಹಿತ್ತಲ ತೋಟ ಆಯ್ತಲ್ಲ, ನಿಮ್ ಮನೆಗೆ ಬೇಕಾದಷ್ಟು ತರಕಾರಿ ಅಲ್ಲೇ ಸಿಕ್ತಲ್ಲ, ನಿಮ್ ಮನೆಗೆ ಬೇಕಾದ ಔಷಧಿ ಗಿಡಗಳು ಅಲ್ಲೇ ಬೆಳ್ಕೋಬೋದಲ್ಲ. ಇದಕ್ಕೆ ಸರ್ಕಾರ ಬರ್ಬೇಕಾ? ಇದಕ್ಕೂ ಸರ್ಕಾರ ಜವಾಬ್ದಾರಿ ಏನಿದ್ರಲ್ಲಿ? ನಿಮ್ ಬಚ್ಚಲ್ ನೀರನ್ನ ನೀವು ಸರಿ ಮಾಡ್ಕೊಳ್ಳಿ ಹೇಳ್ತಾರಲ್ಲ ಅವರು, ಹಿಂಗು ಗುಂಡಿ ಮಾಡ್ಕೊಳ್ಳಿ, ಅದ್ ಮಾಡ್ಕೊಳ್ಳಿ, ಇದ್ ಮಾಡ್ಕೊಳ್ಳಿ. ಅಲ್ಲೆಲ್ಲೂ ನಾವು ಜವಾಬ್ದಾರಿಯಿಂದ ವರ್ತಿಸ್ದೆ ಎಲ್ಲವನ್ನೂ ಸರ್ಕಾರ ಮಾಡುತ್ತೆ, ಎಲ್ಲವನ್ನೂ ಸರ್ಕಾರ ಮಾಡ್ಬೇಕು ಅಂದ್ರೆ ನಮ್ ಜವಾಬ್ದಾರಿ ಏನು? ಹೌದಲ್ವ ಸರ್? ನಿಮ್ಮ ಜಮೀನಲ್ಲಿ ಹರಿದೋಗ್ತಾ ಇರೋ ನೀರನ್ನ ಸರ್ಕಾರ ಬಂದು, ಎಂ ಎಲ್ ಎ ಬಂದು ಇಲ್ಲಿ ಅಡ್ಡಗಟ್ಟೆ ಹಾಕ್ಬೇಕಾ? ಗ್ರಾಮ ಪಂಚಾಯತಿ ಸದಸ್ಯ ಬಂದು ಅಡ್ಡಗಟ್ಟೆ ಹಾಕ್ಬೇಕಾ? ನೀವು ಹಾಕೊಳ್ಳಿ ಬದು, ನಿಮ್ ಜಮೀನದು. ನೀವು ಬದು ಹಾಕೋದಿಕ್ಕೂ ಅವರು ಸಾಲ ಕೊಡ್ತಾ ಇದಾರಲ್ಲ, ಸಬ್ಸಿಡಿ ಕೊಡ್ತಾ ಇದಾರಲ್ಲ, ನಿಮ್ಗೆ ಮೆಷಿನರೀಸ್ ಕೊಡ್ತಾ ಇದಾರಲ್ಲ, ಅವರು ಅವ್ರ ಕೈಲಾದಷ್ಟು ಮಾಡ್ತಾ ಇದಾರಲ್ಲ. ಈಗ ಕೆಮಿಕಲ್ಸ್ ನಿಲ್ಲಿಸ್ಬೇಕು. ನಾಳೆ ದಿನ ನೀವೇ ಬಾರುಕೋಲು ಚಳವಳಿ ಮಾಡ್ತೀರಾ. ಇದೇ ರೈತ ಸಂಘದವರು, ಇದೇ ರೈತ ಸಂಘದಲ್ಲಿದ್ದೆ ನಾನು, ಬಾರುಕೋಲು ಚಳವಳಿ ಮಾಡ್ತಿದ್ರಾಗ ರಾಸಾಯನಿಕ ಗೊಬ್ಬರಗಳನ್ನು ಕೊಡದೇ ಇದ್ರೆ ಬಾರುಕೋಲು ಚಳವಳಿ ಮಾಡ್ತೀವಿ ಅಂತ ಹಿಂದೆ ನಡೀತಾ ಇತ್ತು. ಹಿಂಗೆ ಈಗ ಕಡಿಮೆ ಆಗ್ಬಿಟ್ಟಿದೆ ಅದು, ಈಗ ಬೇರೆ ಹೋರಾಟ ಶುರುವಾಗಿದೆ. ಸಂತೋಷ ಪಡೋ ವಿಚಾರ. ಹಾಗಾಗಿ ವ್ಯಕ್ತಿಯ ಜವಾಬ್ದಾರಿಯು ಮುಖ್ಯ ಆಗುತ್ತೆ. ಹಾಗಾಗಿ ನಾವೇನ್ ಮಾಡ್ಬೇಕು, ನೆಲವನ್ನ, ಜಲವನ್ನ, ಮುಖ್ಯವಾಗಿ ನಮ್ಮ ಹಿತ್ತಲಾಗ್ಬೋದು, ಜಮೀನಾಗ್ಬೋದು, ಒಂದು ತೋಟ ನೀರು ವೇಸ್ಟ್ ಆಗದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ದಾಗಿರುತ್ತೆ. ಹರಿದು ಹೋಗೋಕ್ ಬಿಡಬಾರ್ದು, ಹಿಂಗಕ್ ಬಿಡ್ಬೇಕು, ಹಿಂಗಿ ನೀರು ಭೂಮಿ ಸೇರ್ಬೇಕು, ಅಂತರ್ಜಲ ವೃದ್ಧಿ ಮಾಡ್ಬೇಕು. ನಮ್ಗೆಲ್ಲ ಮಾಡ್ಕೊಟ್ಟಿದ್ರಲ್ಲ, ನೀವು ನೋಡಿರ್ಬೇಕು ಇಲ್ಲಿ ಪಕ್ಕದಲ್ಲಿ ಆಲೂರು ಒಂದು ಒಂದು ತೊಟ್ ಒಂದು ಗ್ರಾಮ್ ಯೂರಿಯಾ ಹಾಕದೆ ಅವರು ಅಡಕೆ ತೋಟಗಳನ್ನ ಮಾಡಿದ್ದಾರೆ. ನೋಡಿದ್ದೀರಾ, ಕೇಳಿದಿರಲ್ಲ ಗೊತ್ತಿಲ್ಲ. ಈಗಲೂ ಸಹ ಇವತ್ತಿಗೂ ಫರ್ಟಿಲೈಸರ್ ಹಾಕಿಲ್ಲ ಅವರು. ಎಷ್ಟು ಅಡಕೆ ತೋಟಗಳಿದೆ, ತೆಂಗಿನ ತೋಟಗಳಿದೆ, ಬೇರೆ ಈ ಭತ್ತ ಗಿತ್ತ ಬೆಳೆದ್ರಲ್ಲಿ ಹಾಕ್ಬೋದು ಅವರು, ಬಟ್ ಅಡಿಕೆ ತೋಟಗಳಿಗೆ ಅವರು ಹಾಕಿಲ್ಲ.
ಒಂದು ಒಳಗಡೆ ಹೋಗಕ್ಕಾಗಲ್ಲ ಅಂತ ಕಾರಣ ಇದೆ, ಎರಡನೇದು ಹಿಂದಿನಿಂದ ಯಾರು ಹಾಕಿಲ್ಲ, ಅವ್ರು ಬಂದಷ್ಟೇ ಬೆಳ್ಕೊಂಡು ಬೆಳೀತಾ ಇದ್ದಾರೆ. ಹಾಲೂರಲ್ಲಿ ನಿಂದೆ ಸಾವಯವ ಗ್ರಾಮ ಅಂತ ಮಾಡಿದ್ರು. ನಾನು ಅಲ್ಲೂ ಸಹ ಇದೇ ತರ ಭಾಷಣ ಮಾಡಿ ತುಂಬಾ ಅವತ್ತು ಇವತ್ತಿಗೂ ಸಹ ಕೆಲವರು ಅಲ್ಲಿ ಸಾವಯವ ಕೃಷಿಕರು ಜಾಸ್ತಿ ಆಗಿದ್ದಾರೆ, ರೈತ ಹೋರಾಟಗಾರರು ಹೆಚ್ಚಿದ್ದಾರೆ ಅಲ್ಲಿ. ಸಂತೋಷ ಪಡೋ ಊರು ಈ ಈ ಏರಿಯಾಕ್ಕೆ. ಸೊ ಹಾಗಾಗಿ ನೆಲ ಮತ್ತು ಬೀಜ, ಏನು ಬಿತ್ತನೆ ಬೀಜಗಳಿದೆ ಇವತ್ತು ಕಳೆದು ಹೋಗ್ತಾ ಇದೆ. ಈಗ ಬಿ ಟಿ ಬಿತ್ತನೆ ಬೀಜ ಕೇಳಿರ್ಬೇಕಲ್ಲ ನೀವು, ಬಿ ಟಿ ಬಯೋಟೆಕ್ನಾಲಜಿ, ಅದ್ರದ್ದು ಜೀನ್ಗಳನ್ನೇ ಮ್ಯಾನಿಪುಲೇಟ್ ಮಾಡ್ತಾ ಇದ್ದಾರೆ. ಅಂದ್ರೆ ತುಳಸಿ ಗಿಡ ಇದ್ರೆ ತುಳಸಿಯ ಸ್ವಭಾವ ಹೊರಟೋಗ್ಬಿಡುತ್ತೆ, ಗರಿಕೆಯ ಸ್ವಭಾವ ಹೊರಟೋಗುತ್ತೆ, ನನ್ನ ಸ್ವಭಾವನೇ ಹೊರಟೋಗುತ್ತೆ. ಹಾಗೆ ಜೀನ್ ಮ್ಯಾನಿಪುಲೇಟ್ ಮಾಡ್ತಾ ಇರೋದ್ರಿಂದ ಬೇರೆ ಬೇರೆ ಕಾರಣಕ್ಕೆ ವ್ಯವಹಾರ ಮಾಡೋ ಒಂದೇ ಉದ್ದೇಶ, ಕೊಡೋ ಕಾರಣ ಮಾತ್ರ ಬೇರೆ. ಹೀಗಾಗಿ ಏನಾಗ್ತದೆ, ಎಲ್ಲ ತರದ ಹಳೆ ಬೀಜಗಳು, ರೋಗ ನಿರೋಧಕ ಶಕ್ತಿ ಇರ್ತಕ್ಕಂಥದ್ದು, ಕಡಿಮೆ ನೀರಲ್ಲಿ ಬೆಳೆಯುವಂಥದ್ದು. ಸಾಸಿವೆ ಯಾತಕ, ಸಾಸಿವೆ ಮೇನ್ ಫುಡ್ ಅದು. ಸಾಸಿವೆಯನ್ನ ಕುಲಾಂತರಿ ಮಾಡಿದ್ದಾರೆ. ಸಾಸಿವೆ ಏನೋ ಬೇಕಾಗಿರೋದು ಒಂದು ನಾಲ್ಕು ಕಾಳು ಸಾರಿಗೆ, ಸಾಸಿವೆ ಹಾಕ್ದೇನು ಸಾರು ಮಾಡ್ಬೋದು, ಅದು ಬೇರೆ ಪ್ರಶ್ನೆ, ಹೌದಲ್ವಾ? ಇದನ್ನ ಕುಲಾಂತರಿ ಮಾಡಿ ದೇಶದಲ್ಲಿ ಆರೋಗ್ಯ ಆಹಾರ ಸಮಸ್ಯೆ ಇದೆ, ಜನಸಂಖ್ಯೆ ಜಾಸ್ತಿ ಇದೆ, ಬರೀ ಸುಳ್ಳು ರಿಪೋರ್ಟ್ಗಳನ್ನು ಮಾಡ್ಕೊಂಡು ಕೂತಿದ್ದಾರೆ. ಏನ್ ಮಾಡೋದು ಇದಕ್ಕೆ? ಹಾಗಾಗಿ ಕೋಟ್ಯಾಂತರ ಬಿತ್ತನೆ ಬೀಜಗಳಿತ್ತು, ವಿವಿಧ ತಳಿಗಳಿತ್ತು, ಅದನ್ನ ಉಳಿಸ್ಕೊಳ್ಳುವಂತ ಅಳಿದು ಉಳಿದ ತಳಿಯನ್ನು ಈಗ ಉದಾಹರಣೆ ಊರುಗಳು ಇದ್ರೆ ನಿಮಗೆ ಲಾಭನೋ ನಷ್ಟನೋ ನೀವು ಉಳಿಸ್ಕೊಳ್ಳೇಬೇಕು, ಬೆಳೆಸ್ಕೊಳ್ಳೇಬೇಕು. ಹಾಗೆ ಪಶು ಸಂರಕ್ಷಣೆಯನ್ನ ಮಾಡಬೇಕು. ನಾಲ್ಕನೇ ಪುಣ್ಯ ಕಾರ್ಯ. ನಿಮ್ ಕೈಲಿ ಏನಾಯ್ತದ ಅದು, ಒಂದು ಆಡೋ, ಕುರಿಯೋ, ಎಮ್ಮೆಯೋ, ದನವೋ, ಕ್ವಾಣವೋ, ನಾಯಿಯೋ, ನರಿಯೋ, ಕೊತ್ತಿಯೋ, ಹೌದಲ್ಲ, ಬೆಕ್ಕೋ ಸಾಕುವಂಗಿರ್ಬೇಕು, ಸಾಕ್ಲೇಬೇಕು. ರೈತನಿಗಾಗುತ್ತೆ ಅದೆಲ್ಲ, ಜಾಗ ಇದೆ, ವಸತಿ ಇದೆ, ಎಲ್ಲವೂ ಇರುತ್ತೆ. ಐದನೇದಾಗಿ ನಮ್ಮ ಹಿಂದಿನವರು ಏನೆಲ್ಲ ಕೊಟ್ಟಿದ್ದಾರೆ ಆಚಾರ ವಿಚಾರ ಪದ್ಧತಿ ಸಂಪ್ರದಾಯಗಳು, ತಿಪ್ಪೆ ಮಾಡೋದಿರ್ಬೋದು, ಗೊಬ್ಬರ ಹಾಕೋದಿರ್ಬೋದು, ಕಣ ಮಾಡೋದಿರ್ಬೋದು, ಕಣಕ್ ಪೂಜೆ ಮಾಡೋದಿರ್ಬೋದು, ದನಕ್ ಪೂಜೆ ಮಾಡೋದಿರ್ಬೋದು, ಹೌದಲ್ಲ? ಎಲ್ಲದಕ್ಕೂ ನೈಸರ್ಗಿಕವಾದ ಎಲ್ಲದಕ್ಕೂ ನಾವು ಪೂಜೆ ಮಾಡ್ತೀವಿ. ಕಾಗೆಗೂ ಪೂಜೆ ಮಾಡ್ತೀವಿ ಶನಿ ಮಹಾತ್ಮ ಅಂತ, ಹೌದಾ? ನಾಯಿಗೂ ಪೂಜೆ ಮಾಡ್ತೀವಿ ನಾರಾಯಣ ಅಂತ, ನಾವು ಕತ್ತೆಗೆ ಲಕ್ಷ್ಮಿ ಅಂತ ಪೂಜೆ ಮಾಡ್ತೀವಿ. ಇದೆಲ್ಲ ಸುಮ್ಮನೆ ಅಲ್ಲ, ಇವೆಲ್ಲ ಜೀವ ಉಳ್ಕೊಳ್ಳಿ, ಮುಂದಕ್ಕೆ ಬೆಳೀಲಿ, ಗೌರವ ಭಾವನೆ ಬರಲಿ, ಮೂಢನಂಬಿಕೆಗಳಲ್ಲ ಇದು. ಹಾಗಾಗಿ ಎಲ್ಲ ತರದ ಸ್ಥಳೀಯ ಆಚಾರ ವಿಚಾರ, ಸುಜ್ಞಾನ, ತಂತ್ರಜ್ಞಾನಗಳು. ತಂತ್ರಜ್ಞಾನ ಅಂದ್ರೆ ಈಗ ಹೆಣ್ಣು ಮಕ್ಕಳಿಗೆ ಬೀಸೋದು ಗೊತ್ತಿಲ್ಲ, ಒನೆಯೋದು ಗೊತ್ತಿಲ್ಲ, ಕುಟ್ಟೋದು ಗೊತ್ತಿಲ್ಲ. ನಿಮಗೆಲ್ಲ ಸಿಟಿಗಳಲ್ಲಿ ಓದಿರೋ ಹೆಣ್ಣು ಮಕ್ಕಳಿಗೆ, ನಿಮ್ಮ ಮಕ್ಕಳು ಮುಂದೆ ಸಿಟಿಲಿ ಓದಿದ್ರೆ ಅವ್ರಿಗೆ ಇದೆಲ್ಲ ಗೊತ್ತೇ ಆಗಲ್ಲ, ಕೇರೋದು ಗೊತ್ತಾಗಲ್ಲ, ಒನೆಯೋದು ಗೊತ್ತಾಗಲ್ಲ, ಬಟ್ಟೆ ಒಗೆಯೋದು ಗೊತ್ತಾಗಲ್ಲ, ಮಿಷಿನ್ಸ್ಗಳಿದೆ ಎಲ್ಲ, ಹೌದಲ್ಲ? ಇದರಿಂದ ಆರೋಗ್ಯನೂ ಹಾಳಾಗ್ತದೆ. ಇಂತಹ ಒಂದು ಪದ್ಧತಿಗಳು, ಸಂಪ್ರದಾಯಗಳು. ಹಿಂದೆ ಕುಂಟೆ ಹೊಡಿಯಕ್ಕೆ ಆ ಬೇರೆ ಬೇರೆ ಕೆಲಸಗಳಿಗೆ ಬೇರೆ ಬೇರೆ ಒಬ್ಬ ತಜ್ಞರೇ ಇರ್ತಿದ್ರು, ಈಗಿಲ್ಲ, ಅವರೆಲ್ಲ ಹೊಟ್ಟೋದ್ರು. ಈಗಲೂ ಕೆಲಸ ಮಾಡಕ್ಕೆ ನೋಡಿ ಹಳಬರು ಮಾತ್ರ ಕೂಲಿ ಕೆಲ್ಸಕ್ಕೆ ಬರ್ತಾ ಇದಾರೆ ಹೊರತು S S L C, P U C, degree ಮಾಡಿರೋ ಯಾರು ಕೂಲಿ ಕೆಲ್ಸಕ್ಕೆ ಬರಲ್ಲ. ಜಮೀನ್ ಕೆಲಸ, ಕೂಲಿ ಕೆಲಸ ಅಂದ್ರೆ ಹಂಗಲ್ಲ. ಸಿ ಹಳ್ಳಿ ಅನ್ನೋ ಊರಲ್ಲಿ ನಾನು ನೋಡಿದ್ದೀನಿ, ಆ ಊರಲ್ಲಿ ಒಬ್ಬ ಶ್ರೀಮಂತನು ಕೂಲಿ ಅಂತ ಹೋಗ್ತಿರಲ್ಲ, ಇನ್ನೊಬ್ರು ಕೆಲ್ಸಕ್ಕೆ ಹೋಗ್ತಿದ್ರು ಅವರು. ಅದು ಕೂಲಿ ಅನ್ನೋ ಮುಖ್ಯ ಅಲ್ಲ, ಸುಮ್ಮನೆ ಕಾಲ ಕಳೆಯೋದಾಕ ಸರ್, ಅವರು ದುಡ್ಡು ಕೊಡ್ತಾರೆ, ನಾವು ಕೆಲಸ ಮಾಡ್ತೀವಿ ಅಂತ. ಹಾಗಾಗಿ ಅವು ಅವ್ರ ಊರಲ್ಲಿ ಇವತ್ತಿಗೂ ಆಳಿನ ಸಮಸ್ಯೆ ಇಲ್ಲ, ಮುಯ್ಯಾಳು ಒಬ್ರಿಗೊಬ್ರು. ಈಗಲೂ ಅವ್ರ ಊರಲ್ಲಿ ನಾನು ನೋಡಿದೀನಿ, ಒಂದ್ ಒಂದ್ ಮುದ್ದೆ ರಾಗಿ ಮುದ್ದೆ ಭದ್ರ ಕಟ್ತಾರೆ ಚೆಂಡಿದ್ದಂಗೆ, ಅದಕ್ಕೆ ಗುಳಿ ಮಾಡ್ಬಿಟ್ಟು ಖಾರ ಹಾಕೊಂಡ್ಬಿಟ್ಟು ಕರ್ಚಿಫಲ್ ಕಟ್ಕೊ ಹೋಗ್ಬಿಡ್ತಾರೆ ಅವ್ರು.
ಅಲ್ಲೇ ಇರೋ ನೀರು ಕುಡ್ಕಂತಾರೆ, ಕೆರೆ ನೀರು ಕುಡಿತಾರೆ ಅವ್ರು ಈಗ್ಲೂ. ಆ ಒಂದ್ ಮುದ್ದೆ ಊಟ ಮಾಡ್ಕೊಂಡ್ಬಿಟ್ಟು ಆಳುಗಳು ಹೆಂಗವ್ರೆ ಒಂದೊಂದು ಕುಂಟಲ್ ಎತ್ಕೊತಾನೆ. ಒಂದೇ ಮುದ್ದೆ ಭದ್ರ ಉಂಡ್ಕೊಂಡು ಗೇಯ್ತಾ ಇರೋದೆ. ಬೆಳಗ್ಗೆ ಆರು ಗಂಟೆಗೆ ಹೋದ್ರೆ ಸಾಯಂಕಾಲ ಆರು ಗಂಟೆ ಏಳು ಗಂಟೆ ಗಂಟೆ ಗೇಯ್ತಾ ಇರ್ತಾರೆ. ಬನ್ನೂರಲ್ಲಿ ಬೆಳೆದದ್ದೆಲ್ಲ ತಂದು ಮಾರ್ತಾರೆ. ಸಂತೋಷ ಪಡೋ ವಿಚಾರ ಊರಲ್ಲಿ. ಆ ಊರಿಗೆ ಹೋದ್ರೆ ನೀವು ಬರೀ ಈ ಕುರಿ ಪಿಕ್ಕೆ, ಆಡನ್ ಪಿಕ್ಕೆ, ಕಸ ಕಡ್ಡಿನೇ ತುಂಬವೆ. ಜನ ಮಾತ್ರ ಸದೃಢವಾಗಿದ್ದಾರೆ, ಕಾಯಿಲೆ ಕಮ್ಮಿ ಇದೆ. ಇಂಥ ಊರುಗಳೇ ಆಗ್ಬೇಕು. ಬನ್ನೂರು ಹೋಬಳಿ, ನರಸೀಪುರ ತಾಲೂಕು, ಸಿಹಳ್ಳಿ ಉಚ್ಚ ಉಚ್ಚಮ್ಮನ ಹಬ್ಬಕ್ಕೆ ಹೋಗ್ಬೇಕು ನೀವು ಅಲ್ಲಿಗೆ. ನೋಡಿ ಆಗ ಆ ಟೈಮಲ್ಲಿ ನೀವು ಒಂದೆರಡು ದಿನ ಮುಂಚೆ ಹೋದ್ರೆ ಎಲ್ಲ ಆಡುಗಳು ವಾತ್ಗಳು ತಿರುಗ್ತಾ ಇರ್ತಾವ ಊರ್ನ. ಸಿಹಳ್ಳಿ ಅಂತ ಊರು. ಹಾಗೆ ಪ್ರತಿ ಊರು ಸಹ ಸುಭಿಕ್ಷ ಆಗ್ಬೇಕು, ಪ್ರತಿಯೊಬ್ಬರು ಸಹ ಮುಯ್ಯಾಳಾಗ್ಬೋದು, ಮತ್ತೊಂದಾಗ್ಬೋದು. ಸಹಕಾರ. ಹಿಂದೆ ಎಲ್ಲಾ ಜಾತಿಯವರು ಸಹ ಒಂದಾಗಿದ್ರು, ಈಗ ಕಿತ್ತಾಡ್ತಾವ್ರೆ ಎಲ್ಲೆಲ್ಲುವೆ, ಹೌದಲ್ವಾ? ಒಂದ್ ಮದುವೆ ನೋಡಿ ನೀವು, ಒಂದ್ ಮದುವೆ ಆಗ್ಬೋದು, ಒಂದು ಹಬ್ಬ ಆಗ್ಬೋದು, ಒಂದ್ ಜಾತ್ರೆ ಆಗ್ಬೋದು. ಪ್ರತಿಯೊಬ್ಬರು ನಮ್ಮೂರಲ್ಲಿ ತುರುಗ್ನೂರಲ್ಲಿ ತಮಟೆ ಹೊಡಿಲಿಲ್ಲ ಅಂದ್ರೆ ಹಬ್ಬ ಐತಿರ್ಲಿಲ್ಲ ಊರಲ್ಲಿ. ಬ್ರಾಹ್ಮಣ ಗಂಟೆ ಎಲ್ಲ ಅರ್ಧದ್ರಲ್ಲ, ಊರಲ್ಲಿ ತಮಟೆ ಬಾರಿಸ್ಲ ಅಂದ್ರೆ ಹಬ್ಬ ಇಲ್ಲ ನಮ್ಮೂರಲ್ಲಿ, ಇವತ್ತಿಗೂ ಹಬ್ಬ ಇಲ್ಲ. ಆ ಹಬ್ಬದ ದಿನ ಒಂದ್ ಹಬ್ಬ ಮಾಡ್ತಾರೆ. ಆ ಹಬ್ಬದ ದಿನ ಹಗಸರು ಅವ್ರಿಗೆ ಮಡಿ ಹಾಕದೇ ಇದ್ರೆ ಬರಲ್ಲ, ಮುಟ್ಟಿಸ್ಕೊಂಗಿಲ್ಲ ಅವತ್ತಿಗೆ ಯಾರು ಬೇರೆಯವ್ರನ್ನ. ಎಲ್ಲ ಈ ವ್ಯಾಪಾರಿಗಳು ಮಾಡಿದ ಅಸ್ಪೃಶ್ಯತೆ ಅದು ಇದು ಎಲ್ಲ ಮಾಡಿ ಗಬ್ಬೆಬ್ಸ್ ಹಾಕ್ಬಿಟ್ಟಿದ್ದಾರೆ. ಚೆನ್ನಾಗಿ ಬದುಕ್ತಿದ್ರು ಒಬ್ರಿಗೊಬ್ರಾಗ, ಅವ್ರವರ ಪದ್ಧತಿಗಳ ಅನುಸಾರವಾಗಿ ಬದುಕ್ತಿದ್ರು. ಮಡಿ ಹಾಸದೆ ಅವ್ರು ಬರ್ತಿರಲ್ಲ, ತಮಟೆ ಹೊಡ್ಕೊಂಡು ತಮಟೆ ಹೊಡಿಯೋನಿಗೆ ಮಡಿ ಹಾಸ್ಬೇಕು ಅವತ್ತಿಗೆ, ಅದು ಕೆಟ್ಟದ್ದು ಅಂತಲಲ್ಲ. ಹಾಗೆ ಪ್ರತಿಯೊಬ್ಬರು ಆಯಾ ಜಾತಿಗೆ ತಕ್ಕನಾದಂತ ಎಲ್ಲವೂ ಸಹ ಸಮಾನತೆಯಿಂದಲೇ ಇತ್ತು, ಸಹಭಾಗಿತ್ವದಿಂದ ಅವರ ದೈಹಿಕ, ಮಾನಸಿಕ, ಭೌತಿಕ, ನೈತಿಕ ಎಲ್ಲ ತರ ಶಕ್ತಿ ಸಾಮರ್ಥ್ಯಗಳ ಆಧಾರದ ಮೇಲೆ ವಿಂಗಡಣೆಯಾಗಿ ಸರ್ವವೂ ಸುಭಿಕ್ಷವಾಗಿದ್ದದ್ದು. ಮಧ್ಯೆ ಬಂದ ವ್ಯಾಪಾರಿಗಳೆಲ್ಲವನ್ನು ಹಾಳು ಮಾಡಿ ಇವತ್ತು ಎಲ್ಲ ಕಡೆ ಅಸ್ಥಿರತೆ ಜಾಸ್ತಿ ಆಯ್ತು, ಸುಭಿಕ್ಷತೆ ಇಲ್ಲದೆ ಹೋಯ್ತು. ಎಲ್ಲರೂ ಒಬ್ರಿಗೊಬ್ರು ಜಗಳ ಮಾಡ್ಕೊಳ್ಳೋಂಗಾಯ್ತು, ಒಬ್ರನ್ ಕಂಡ್ರು ಒಬ್ರಿಗೆ ಆಗಲ್ಲ, ಅಸಹಕಾರ ಎಲ್ಲೆಲ್ಲೋ. ಅದೇ ಭಾಷೆಗೊಂದು ಜಗಳ ನಡೀತಾ ಇದೆ ಈಗ. ಆ ಫೇಸ್ಬುಕ್ ಇರೋರು ನೋಡ್ಬೇಕು, ಭಾಷೆಗೊಂದು ಆ ಸಾಬ್ರು ನಮ್ ಧರ್ಮ ಜಾಸ್ತಿ ಅಂತ, ಅವರು ಹಿಂದೂಗಳು ನಮ್ಮದೇ ಜಾಸ್ತಿ ಅಂತ ಎಲ್ಲ ದೇವ್ರು ನೋಡಿರೋ ಒಬ್ರು ಇಲ್ಲ. ಏನು ಭಾಷಣ ಬಿಗ್ದಿದ್ದೆ ಬಿದ್ದಿದ್ದು ಬಿಗ್ದಿದ್ದೆ ಬಿಗ್ದಿದ್ದು, ಆ ಪುಸ್ತಕ ಓದ್ಕೊಳ್ಳೋದು, ಪುಸ್ತಕದ ಬದ್ನಾಗ ಹಾಕೊಂಡು ಸಾರು ಮಾಡಿದ್ದೆ ಮಾಡಿದ್ದು, ರುಚಿ ಇಲ್ಲ, ಉಪ್ಪು ಇಲ್ಲ, ಸಪ್ಪು ಇಲ್ಲ, ಏನೂ ಇಲ್ಲ. ಆ ಮಾಂಸಕ್ಕಾಗಿ ನಡೀತಾ ಇದೆ ಜಗಳ. ಎಂತೆಂತ ಪ್ರಜ್ಞಾವಂತರು ಬೀದಿಲಿ ನಿಂತ್ಕೊಂಡು ತೋರಿಸ್ಬೇಕ ನಮ್ಮ ಹಕ್ಕನ. ಮಾರಿ ಹಬ್ಬ ಮಾಡ್ಕೊಂಡ್ ತಿನ್ನಕ್ಕಾಗಲ್ವ ಅವರು? ಕೇಳೋರು ಯಾರಿದಾರ ಅವ್ರನ್ನ? ಎಷ್ಟು ನಿಯಂತ್ರಣ ಇತ್ತು. ನಾನು ಮಾಂಸ ತಿನ್ಬೇಡಿ ಅಂತ ಹೇಳ್ತಾರೆ ಮಾತಲ್ಲ, ರೀತಿಯಾಗಿ ನೀತಿಯಾಗಿ ನಿಯಮಿತವಾಗಿ ತಿನ್ಬೇಕು. ತಿನ್ನಿ ನೀವು, ಯಾರು ತಿನ್ಬೇಕು ಅವರು ಎರಡೆರಡು ಪೀಸ್ ಮೇಲೆ ತಿನ್ಬಾರ್ದು. ಹೊಟ್ಟೆ ಯಾರ ಮುಂದೆ ಬಂದಿದೆ ಅವರು ಮಾಂಸ ತಿನ್ಬಾರ್ದು. ಯಾರು ಡೈಲಿ ಬೆವರು ಸುರಿಸಿ ದುಡಿಮೆ ಮಾಡಲ್ಲ ಅಂತವ್ರು ತಿನ್ಬಾರ್ದು, ಕಾಯಿಲೆ ಬರುತ್ತೆ. ಯಾರು ಬೆವರು ಸುರಿಸ್ತಾನೆ ಅವನು ಮಾಂಸ ತಿನ್ನಿ ಎರಡೆರಡು ಪೀಸು ಒಳ್ಳೇದು ನಿಮಗೆ. ಆದ್ರೆ ಮಾಂಸಕ್ಕೋಸ್ಕರ ಬಲಿ ಮಾಡಬಾರ್ದು, ಬಲಿ ಆಗೋದನ್ನ ನಾವು ಮಾಂಸವಾಗಿ ತಗೋಬೇಕು. ಗೊತ್ತಾಯ್ತಾ? ನಾನ್ ನಿಮ್ಗೆ ಹೇಳ್ತಾ ಇಲ್ಲ, ಇಲ್ಲಿ ಜಾಸ್ತಿ ಲಿಂಗಾಯತ್ರಿ ಈ ಏರಿಯಾದಲ್ಲಿ ಕದ್ದು ತಿನ್ನಬಾರ್ದು ನೀವು ಅಷ್ಟೇ.
ಆದ್ರೆ ದುರಂತ ಏನು ಅಂದ್ರೆ, ನೀವು ಬಳಸ್ತಾರೆ ಎಲ್ಲದರಲ್ಲೂ ಮಾಂಸವನ್ನ ಬಳಸ್ತಾ ಇದ್ದಾರೆ. ಈಗ ಪೇಸ್ಟ್ ಅಲ್ಲಿ ದನದ ಮೂಳೆ ಪುಡಿ ಇದೆ, ಸೋಪ್ಗಳಲ್ಲಿ ದನದ ಕೊಬ್ಬಿದೆ, ನೀವು ತಿನ್ನಿಸ್ತಾ ಇರತಕ್ಕಂಥ ಬೇಕರಿ ಎಲ್ಲಾ ಪದಾರ್ಥಗಳಲ್ಲಿ ದನದ ಕೊಬ್ಬಿದೆ, ಎಲ್ಲವೂ. ಮಾಂಸ ತಿಂದೇ ಇರೋರು ಇಲ್ಲಿ ಯಾರೂ ಇಲ್ಲ. ಚಾಲೆಂಜ್ ಮಾಡಿ ನನ್ನ ಜೊತೆ ಯಾರು ಬೇಕಾದ್ರೆ. ಮಾಂಸ ತಿಂದೇ ಇರೋರು ಯಾರು ಇಲ್ಲ. ಗೋಬಿ ಮಂಚೂರಿ ತಿಂದಿದ್ರೆ ನೀವು ಸತ್ತ ಕೀಟಗಳನ್ನು ತಿಂದಿರ್ತೀರಾ, ಪೆಸ್ಟಿಸೈಡ್ ಹಾಕಿರೋ ಕೀಟಗಳು ತಿಂದಿರ್ತೀರಾ. ನೀವು ಬಳಸ್ತಾ ಇರೋ ಎಲ್ಲ ಎಣ್ಣೆಗಳು ಸಹ ದನದ ಕೊಬ್ಬು ಹಾಕಿದ್ದಾರೆ. ನೀವೇ ಬಿಡಿಸ್ಕೊಬೇಕು. ಹಂಗಿದ್ರೆ ನೀವು ನಿಜವಾದ ಲಿಂಗಾಯತರುಗಳು.
ನೀವು ಹೇಳೋದು ನೋಡ್ಬಿಟ್ಟು ಈಗ ಸಮಾಧಾನ ಆಯ್ತು.
ಹಾ, ನೀವೇ ಹುಚ್ಚೆಳ್ಳೋ ಗಿಚ್ಚೆಳ್ಳೋ ಎಳ್ಳು ಪಳ್ಳು ಕಡಲೆ ಬೀಜ ಎಲ್ಲ ತಗೊಂಡೋಗ್ಬಿಟ್ಟು ಮಿಲ್ ಮಾಡಿಸ್ಕೋಬೇಕು. ನೀವು ಮಾಡಿಸ್ಕೊಳ್ಳಿಲ್ಲ, ನೀವು ಅಂಗಡಿಯಿಂದ ಖರೀದಿ ಮಾಡಿದ್ರಿ, ಎಲ್ಲದಕ್ಕೂ ದನದ ಕೊಬ್ಬು. ಎಂತ ಕೆಟ್ಟದಾಗಿ ಮಾಡ್ತಾರೆ ಅಂದ್ರೆ, ದನನ ನೇತಾಕ್ಬಿಟ್ಟು ಎರಡು ಎಲೆಕ್ಟ್ರೋಡ್ಗಳನ್ನ ಹಾಕ್ಬಿಟ್ಟು ಹೈ ಕರೆಂಟ್ ಕೊಡ್ತಾರೆ. ಅದು ಮಾಂಸ ಬೇಯ್ದೆ ಕರಗಿ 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 ತುಪ್ಪಾಗಿ ಬಿದ್ದೋಯ್ತದೆ ಕೆಳಗಡೆಗೆ. ಅದನ್ನ ನಿಮ್ಮ ಎಣ್ಣೆಗೆ ಹಾಕೋದು. ತೋರಿಸಿಯಪ್ಪ, ಅದು ಯಾರು ಲಿಂಗಾಯತರು ಅನ್ನೋರು ತೋರಿಸಿ ನನಗೆ ಕೈ ಎತ್ತಿ. ನಾನು ನಿಮ್ಮ ಇದು ಮಾಡ್ತಾ ಇಲ್ಲ, ಬೇಜಾರು ಮಾಡ್ಕೋಬೇಡಿ.
ಇಲ್ಲ ಇಲ್ಲ, ಸತ್ಯ.
ಇರೋ ವಿಷಯ ಡಾಲ್ಡ ಯಾರ್ಯಾರು ತಿಂದಿದ್ದಾರೆ ಅವರೆಲ್ಲ ದನದ ಕೊಬ್ಬು ತಿಂದು ಬಿಟ್ಟಿದ್ದಾರೆ.
ಅದು ಹೈಡ್ರೋನೇಟ್ ಮಾಡಿರೋದಲ್ವ ಡಾಲ್ಡ, ಕೊಬ್ಬ ಅಲ್ಲ ಅದು.
ಏ ಎಕ್ಸಾಕ್ಟ್ಲಿ ಹೈಡ್ರೋಜಿನೇಟೆಡ್
ನೀವು ಹೇಳಿದ್ರಲ್ಲ ಕೊಬ್ಬು, ಅದು ಮಾಡೋ ನಿಜ.
ಎಲೆಕ್ಟ್ರೋಡ್ ಹಾಕಿ. ಈಗ ಫೇಸ್ಬುಕ್ ಇದ್ರೆ ಅದ್ರಲ್ಲಿ ಎಲ್ಲ ತೋರಿಸ್ತಾರೆ. ಈಗ ಪ್ಲಾಸ್ಟಿಕ್ ಅಕ್ಕಿ, ಪ್ಲಾಸ್ಟಿಕ್ ಮೊಟ್ಟೆ ಏನು ಬೇಕು ನಿಮಗೆ? ಹಾಲು ವಿಷ, ತಮಿಳ್ನಾಡಿಂದ ವಿಷದ ಹಾಲು ಬರ್ತಾ ಇದೆ, ತುಂಬಾ ವಿಷದ ಹಾಲು ಬರ್ತಾ ಇದೆ
ಪ್ಲಾಸ್ಟಿಕ್ ಅಕ್ಕಿ ಅದು ಹೆಂಗೆ ವರ್ಕೌಟ್ ಆಗುತ್ತೆ?
ಸರ್. ಅದ್ರ ಬಗ್ಗೆ ಹೆಚ್ಚು ಮಾಹಿತಿ ನನ್ನ ಹತ್ರ ಇಲ್ಲ.
ಇಲ್ಲ ಅಂತ ಹೇಳಿದಾರಲ್ಲ.
ಅದು ಕೆಲವರು ಹಾಗೆ ಏನೋ ಒಂದೊಂದು ನ್ಯೂಸ್ ಮಾಡಕ್ಕೆ ಏನೇನೋ ಮಾಡ್ತಾರೆ, ನಿಜವಾದ್ದು ನೋಡ್ಬೇಕು. ಬಂದು ಕೆಲವರು ತೋರಿಸು ಇದ್ದಾರೆ, ಹೊಡೆದ್ರೆ ಬಾಲ್ ತರ ಆರ್ತದೆಲ್ಲ ನೋಡಿದ್ದೀನಿ. ಉಂಡೆ ಕಟ್ಟಿ ಹೊಡೆದ್ರೆ ಮೇಲೆ ಬಾಲ್ ತರ ಆರುತ್ತೆ.
ಸರಿ, ಐದು ರೂಪಾಯಿಗೆ ಮಾರಿದ್ರೆ ಐದು ರೂಪಾಯಿ ಅದು ವರ್ಕೌಟ್ ಮ್ಯಾನುಫ್ಯಾಕ್ಚರಿಂಗ್.
ನೋಡ್ಬೇಕು ಸರ್, ಅದು ಇನ್ನೂ ಕಡಿಮೆ ಇದ್ರೆ ರೇಟು. ಹಾಗಾಗಿ ನಾವು ಏನಂದ್ರೆ, ನಾನು ಯಾಕಿದೆಲ್ಲ ನಾವು ಈ ಪಂಚಪುಣ್ಯ ಕಾರ್ಯಗಳು ನೀವೇ ಮಾಡ್ಬೇಕು, ಹಿತ್ತಲ ತೋಟ ಯಾಕೆ ಮಾಡ್ಬೇಕು ಅಂದ್ರೆ, ನೀವು ಏನ್ ತಿಂತಾ ಇದ್ದೀರಾ, ಯಾವ ತರಕಾರಿ ತಿಂತಾ ಇದ್ದೀರಾ, ಏನಾಕ್ ಬೆಳೆಸಿದ್ದೀರಾ ನಿಮಗ್ ಗೊತ್ತಿರುತ್ತೆ. ನೀವು ಬೇಕಾದ್ರೆ ಅದು ಕ್ಯಾಕರ್ಸ್ ಉಗಿದ್ಬಿಟ್ಟು ಅದನ್ನ ಗೊಬ್ಬರ ಮಾಡಿ, ತುಂಬಾ ಶ್ರೇಷ್ಠ. ಅರ್ಥ ಆಯ್ತಾ ನಿಮ್ಗೆ? ನೀವೇ ನೀವೇ ಉಗಿರಿ, ನೀವೇ ಮಲಮೂತ್ರ ಎಲ್ಲ ಹಾಕಿ ಬೆಳೆಸಿ, ಶ್ರೇಷ್ಠವೇ ಅದು. ಆದ್ರೆ ಕೆಮಿಕಲ್ದನ್ನ ಬಳಸಬಾರ್ದು. ನೀವು ಕೋಳಿ ಫಾರಂ ಬಗ್ಗೆ ಹೇಳ್ತೀನಿ ನಾನು ನಿಮ್ಗೆ, ಕೋಳಿ ಫಾರಂ ಹೇಳಿಲ್ಲ ನಾನು. ಈ ಕೋಳಿ ತಿನ್ ಇಲ್ಲಿ ಕಡಿಮೆ ಕೋಳಿ ತಿನ್ನೋರು ಇರೋದಿದ್ರೆ ಕೇಳ್ಕೊಳ್ಳಿ, ಫಾರಂ ಕೋಳಿ ತಿನ್ಬೇಡಿ ದಯವಿಟ್ಟು. ನಮ್ಮ ನಾಟಿ ಕೋಳಿ ಬೀದಿಲಿರೋ ಕಸನೇ ತಿನ್ಲಿ, ಅದೇ ತಿನ್ನೋದ್ ಕಲ್ತ್ಕೊಳ್ಳಿ. ಅದಕ್ಕೆ ಹಾಕುವಂತ ನಲ ಕೇವಲ ನಲವತ್ತೈದು ದಿನಕ್ಕೆ ಅದು ತನ್ನ ಜೀವನನ ಮುಗಿಸಿ ಮಾಂಸ ಬಂದ್ಬಿಡುತ್ತೆ.
ಒಂಬತ್ತು ವಾರ.
ಒಂದು ಹಾ ಒಂದು ಗ್ರಾಮ್ ಅಥವಾ ನಾ ಹತ್ತು ಗ್ರಾಮ್ ಇರೋ ಕೋಳಿ ಮರಿ ಎರಡು ಕೆಜಿ ಆಗ್ಬಿಡ್ಬೇಕು. ಎಷ್ಟು ದಿನಕ್ಕೆ? ನಲವತ್ತೈದು ದಿನಕ್ಕೆ. ನೀವು ಏನೇ ಇಂಜೆಕ್ಷನ್ ಮಾತ್ರೆ ಕೊಡಿ, ನಲವತ್ತೈದು ದಿನದವರೆಗೆ ಸಾರಿ ನಲವತ್ತೈದು ದಿನದವರೆಗೆ ಅದು ದೇಹದಲ್ಲಿರುತ್ತೆ.
ಆ ಕೋಳಿ ಕೊಟ್ಟಿರುವಂತಹ ಇಂಜೆಕ್ಷನ್ಗಳು, ಮಾತ್ರೆಗಳು, ಹಾರ್ಮೋನ್ ದಪ್ಪ ಆಗಲಿ ಅಂದ್ಬಿಟ್ಟು ಹಾರ್ಮೋನ್ ಚುಚ್ಚೋದು, ಮಾಂಸ ವೃದ್ಧಿ ಆಗಲಿ ಅಂದ್ಬಿಟ್ಟು ಹಾರ್ಮೋನ್ ಹಾಕೋದು, ಇದೆಲ್ಲ ಹಾಕ್ಬಿಡ್ತಾರೆ. ಎಲ್ಲಾ ಕೆಮಿಕಲ್ ಹಾಕ್ತಾರೆ ಬರಬಾರ್ದು ಕಾಯಿಲೆಗಳಿಗೆಲ್ಲ. ಈಗ ಕೋಳಿ ಮಾಂಸ ತಿಂದು ತಿಂದು ಬಿ ಪಿ ರೈಸ್ ಆದವ್ರಿಗೆಲ್ಲ ಡಾಕ್ಟರ್ಗಳು ಏನ್ ಹೇಳ್ತಾರೆ ಹೇಳಿ? ವಾಕ್ ಮಾಡಿಯಪ್ಪ ಅಂತಾರೆ. ಯಾಕೆ ವಾಕ್ ಮಾಡ್ಬೇಕು? ಕೋಳಿ ವಾಕ್ ಮಾಡಿರಲ್ಲ, ಇಡೀ ಜೀವನ ಮುಂದಕ್ಕೂ ಒಂದು ಹೆಜ್ಜೆ ಹಾಕಕ್ಕಾಗಲ್ಲ, ಹಿಂದಕ್ಕೂ ಒಂದು ಹೆಜ್ಜೆ ಹಾಕಕ್ಕಾಗಲ್ಲ. ಹಾಗಾಗಿ ನಿಮ್ಗೆ ಹೇಳ್ತಾರೆ ವಾಕ್ ಮಾಡಿ ಅಂತ. ಇಂಥ ಕೆಟ್ಟ ಪರಿಸ್ಥಿತಿ ಬಂದಿದೆ. ಈ ಎಲ್ಲಾ ತರದ ಕೆಮಿಕಲ್ಗಳಾಗ್ಬೋದು, ಗ್ರೋತ್ ಪ್ರಮೋಟರ್ ಆಗ್ಬೋದು, ಹಾರ್ಮೋನ್ಗಳಾಗ್ಬೋದು, ವಿಷ ರಾಸಾಯನಿಕಗಳಾಗ್ಬೋದು, ಎಲ್ಲವೂ ಕೋಳಿಯಲ್ಲಿ ತುಂಬಿ ತುಳುಕ್ತಾ ಇರುತ್ತೆ. ನಿಮ್ಮ ಮನೆಯಲ್ಲಿರೋ ಹೆಣ್ಣು ಮಕ್ಕಳು ಎಂಟು ವರ್ಷ, ಏಳು ವರ್ಷ, ಆರು ವರ್ಷ, ಹತ್ತು ವರ್ಷ ಒಳಗಿರೋ ಹೆಣ್ಣು ಮಕ್ಕಳಿಗೆ ತಿನ್ಸಿದ್ರೆ ಬೇಗ ಮೆಚೂರ್ ಆಗೋಯ್ತಾರೆ. ಅರ್ಥ ಆಯ್ತಾ ನಿಮ್ಗೆ? ಬೇಗ ಮೊಟ್ಟೆ ಹಾಕ್ಲಿ ಅಂತ ಹಾಕುವ ಕೊಡೋ ಇಂಜೆಕ್ಷನ್ ಪಾಪ ಈ ಮಕ್ಕಳೇ ಮೊಟ್ಟೆ ಹಾಕುವಂತ ಪರಿಸ್ಥಿತಿ ಬಂದ್ಬಿಡ್ತಾರೆ, ಮೆಚೂರ್ ಆಗ್ಬಿಡ್ತಾರೆ. ಗರ್ಭಾಶಯದಲ್ಲಿ ಅವರಿಗೆ ನೀರಿನ ಗುಳ್ಳೆಗಳಾಗತ್ತೆ, ಪಿ ಸಿ ಓಡಿ ಪ್ರಾಬ್ಲಮ್ಗಳಾಗತ್ತೆ. ಪಿ ಸಿ ಓಡಿ ಪ್ರಾಬ್ಲಮ್ ಅಂದ್ರೆ ಮೊಟ್ಟೆಗಳು ಸರಿಯಾಗಿ ಎರಡು ಮೂರು ರಿಲೀಸ್ ಆಗ್ಬಿಟ್ಟು ಅವು ನೀರುಗುಳ್ಳೆಗಳಾಗಿ ಹೊರಗಡೆ ಬರದೆ ಹಾಗೆ ಉಳ್ಕೊಂಡು ಮಕ್ಕಳಾಗಲ್ಲ ಪಿ ಸಿ ಓಡಿ ಪ್ರಾಬ್ಲಮ್ ಇದ್ರೆ. ಎಕ್ಸಸ್ ಬ್ಲೀಡಿಂಗು, ಇರೆಗ್ಯುಲರ್ ಪೀರಿಯಡ್ಸು, ಗರ್ಭಾಶಯದ ಆರೋಗ್ಯ ಹಾಳಾಗತ್ತೆ. ಆ ಎಲ್ಲಾ ಕೆಮಿಕಲ್ಗಳು ದೇಹದ ಒಳಗಡೆ ಹೋಗ್ತಾ ಇದೆ, ಜೊತೆಗೆ ಅಸಿಡಿಟಿ ಉತ್ಪತ್ತಿ ಮಾಡುತ್ತೆ, ಎಲ್ಲ ಅಂಗಗಳು ನಾಶ ಆಗುತ್ತೆ. ಒಂದಲ್ಲ ಎರಡಲ್ಲ, ಇಡೀ ಮಾರಕತೆಯತ್ತ ನಾವು ಮುಂದೆ ನುಗ್ತಾ ಇದೀವಿ. ಹೆಂಗೆ ನುಗ್ತಾ ಇದೀವಿ ಅಂದ್ರೆ, ಆಗ ಅರ್ಜುನ ಹೇಳದ್ನಂತೆ, ಇವರೆಲ್ಲ ನನ್ನ ಅಣ್ತಂದಿರೋ, ನಾನು ಯುದ್ಧ ಮಾಡಲ್ಲ ಕೃಷ್ಣ, ನನಗೆ ಭಯ ಆಗ್ತಾ ಇದೆ, ಇವ್ರನ್ನ ಕೊಂದು ನಾವು ರಾಜ್ಯ ಯಾಕೆ ಆಳ್ಬೇಕು ಅಂತ. ಆಗ ಅವನು ಹೇಳ್ತಾನೆ, ಕೊಲ್ಲಕ್ಕೆ ನೀನ್ಯಾರೋ, ನೋಡು ಅಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ಆ ವಿಶ್ವರೂಪನ ಕೇಳಿ, ಆ ವಿಶ್ವರೂಪನ ತೋರಿಸಿದಾಗ ಎಲ್ಲ ಅದ್ರ ಬಾಯೊಳಗೆ ಹೋಗ್ತಾ ಇದ್ರಂತೆ. ಇಡೀ ಅವರೆಲ್ಲ ಈಗ ಬದುಕಿರೋರೆಲ್ಲ ಆಗ್ಲೇ ಹೊಟ್ಟೋಗ್ಬಿಟ್ಟಿದ್ರಂತೆ. ಹಾಗಾಗಿ ಕೊಲ್ಲವನು ನೀನಲ್ಲಪ್ಪ, ನೀನು ನೆಪ ಮಾತ್ರ, ಈಗಾಗ್ಲೇ ಕೊಲೆ ಆಗೋಗ್ಬಿಟ್ಟಿದೆ, ಹಾಗಾಗಿ ನಮ್ಗೆಲ್ಲ ಸಾವು ಬಂದಾಗಿದೆ, ಕಾಯಿಲೆ ಬಂದಾಗ್ಬಿಟ್ಟಿದೆ, ನಮ್ಮ ಭವಿಷ್ಯ ಬರ್ದಾಗಿದೆ, ಎಚ್ಚೆತ್ಕೊಂಡ್ರೆ ಇರೋ ಅಷ್ಟು ದಿನ ಚೆನ್ನಾಗಿರ್ತೀವಿ ಅಷ್ಟೇ, ಇಲ್ಲಾಂದ್ರೆ ನಮ್ಮ ಮುಂದಿನ ಪೀಳಿಗೆಗಳನ್ನು ನಾವೇ ಕೊಂದು, ನಮ್ಮ ನಾವೀಗಾಗ್ಲೇ ಕೊಲೆ ಆಗಿದೀವಿ, ಕೊಲೆ ಆಗಿರೋನು ಮತ್ತೆ ಅವ್ರನ್ನ ಕೊಂದು ಹೋಗುವಂತ ಕೆಟ್ಟ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಹಾಗಾಗಿ ದಯಮಾಡಿ ಪ್ರತಿಯೊಬ್ಬರು ಸಹ ಪ್ರಜ್ಞಾವಂತರಾಗ್ಬೇಕು, ಪರಿಶ್ರಮಿಗಳಾಗ್ಬೇಕು, ಸನ್ಮಾರ್ಗಿಗಳಾಗ್ಬೇಕು, ಸದ್ವಿಚಾರಿಗಳಾಗ್ಬೇಕು, ಸುಭಿಕ್ಷತೆಯನ್ನ ಪಡಿಬೇಕು, ಎಲ್ಲರೂ ಸಹ ಆರೋಗ್ಯಪೂರ್ಣರಾಗಿ ಬದುಕಬೇಕು ಅಂತ ಹೇಳ್ತಾ ನಿಲ್ಲಿಸ್ಲಾ ಇಲ್ಲಿಗೆ? ನಮಸ್ಕಾರ. ಪ್ರಶ್ನೆಗಳಿದ್ರೆ ಕೇಳಿ ಮಾತಾಡೋಣ.